ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ದುಬೈನ ಜಯ. ಏಪ್ರಿಲ್ 16ರಂದು ನನ್ನ ಮಗಳಿಗೆ ಇಟಲಿಯಿಂದ ಅಬುಧಾಬಿಗೆ ವಿಮಾನದಲ್ಲಿ ಹೋಗಬೇಕಾಗಿತ್ತು. 17ರಂದು ದುಬೈನಲ್ಲಿ ಧಾರಾಕಾರ ಮಳೆಯಿಂದಾಗಿ ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ನಮಗೆಲ್ಲ ತಿಳಿದಿತ್ತು. ಪತಿಯವರು ಕೂಡ ದುಬೈನಲ್ಲಿರಲಿಲ್ಲ. ಅವರ ತಾಯಿಯವರನ್ನು ನೋಡಿಕೊಳ್ಳುವುದಕ್ಕೋಸ್ಕರ ಅವರು ಭಾರತದಲ್ಲಿದ್ದರು. ಮಗಳು ಅಬುಧಾಬಿ ವಿಮಾನ ನಿಲ್ದಾಣದಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾಳೆ. ಯಾವುದೇ ಟ್ಯಾಕ್ಸಿಯವರು ಎಲ್ಲ ರಸ್ತೆಗಳು ಬಂದ್ ಆಗಿದ್ದರಿಂದ ದುಬೈಗೆ ಬರಲು ಒಪ್ಪಿರಲಿಲ್ಲ. ನನಗೆ ನಿಜಕ್ಕೂ ಚಿಂತೆಯಾಗಿತ್ತು. ಮಗಳು ಸುರಕ್ಷಿತವಾಗಿ ಮನೆಗೆ ಹಿಂತಿರುಗಲು ಆಲಯ ದರ್ಶನಗಳ ಸಮಯದಲ್ಲಿ ಪ್ರಾರ್ಥಿಸಿದೆ. ವಿಮಾನ ನಿಲ್ದಾಣದಲ್ಲಿ ಇದ್ದಕ್ಕಿದ್ದಂತೆ ಒಂದು ಕಪ್ಪು ಬಣ್ಣದ ಕಾರು ಕಾಣಿಸಿಕೊಂಡಿತೆಂದು ಮಗಳು ತಿಳಿಸಿದಳು. ನನ್ನ ಮಗಳು ಹಾಗೂ ಇನ್ನೂ 4 ಜನ ಪ್ರಯಾಣಿಕರು ಕಾರಿನ ಚಾಲಕನಿಗೆ ತಮ್ಮನ್ನು ದುಬೈಗೆ ಕರೆದುಕೊಂಡು ಹೋಗುವಂತೆ ವಿನಂತಿಸಿಕೊಂಡರಂತೆ. ವಯಸ್ಸಾದ, ಸುಂದರ ವರ್ಣದ, ಬಿಳಿ ಗಡ್ಡದ ಮತ್ತು ನಗೆ ಸೂಸುವ ಕಣ್ಣುಗಳನ್ನು ಹೊಂದಿದ್ದ ಆ ಚಾಲಕ ಸಾಮಾನ್ಯಕ್ಕಿಂತ ಹೆಚ್ಚಿನ ದರಕ್ಕೆ ಒಪ್ಪಿಕೊಂಡರಂತೆ. ಆದರವರು ಮಗಳಿಂದ ಮಾತ್ರ ಕಡಿಮೆ ದರವನ್ನು ತೆಗೆದುಕೊಂಡರಂತೆ. 2 ಗಂಟೆಗಳೊಳಗೆ ನನ್ನ ಮಗಳು ಹಿಂದಿನ ರಾತ್ರಿಯಿಂದ ಕಾರುಗಳು ಸಿಕ್ಕಿ ಹಾಕಿಕೊಂಡಿದ್ದ ಶೇಖ್ ಜಯೀದ್ ರಸ್ತೆಯ ಮೂಲಕವೇ ಮನೆಯನ್ನು ತಲುಪಿದಳು. ಮಗಳು ಇಟಲಿಯಿಂದ ದುಬೈನ ಮನೆಗೆ ಸುರಕ್ಷಿತವಾಗಿ ಕೇವಲ 10 ಗಂಟೆಗಳೊಳಗೆ ತಲುಪಿದಳು.